ಹಾಯ್ ಹಲೋ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಎಷ್ಟೀಗ? ಟೈಮ್ Five thirty ಆಗಿದೆ.
Five thirty.
ನವೀನ್ ಟೀ ಕುಡಿತಾ ಇದ್ದಾರೆ. ಈಗ ಏನು ಪ್ಲ್ಯಾನ್ ಇದೆ ನವೀನ್ ನಿಮ್ಮದು?
ಸ್ವಲ್ಪ ರೈಲಿಂಗ್ಸ್ ಮಾಡೋರು ಬಂದು
ಏ ಅವರು ಪೇಂಟ್ ಕಲರ್ ಹೇಳಿದ್ರಲ್ಲ, ಅವ್ರು ದಾಸವ್ರಿಗೆ ಫೋನ್ ಮಾಡಬೇಕಿತ್ತು.
ಮಾಡಬೇಕು, ಅದು ಮಾಡ್ತೀನಿ ಫಸ್ಟು ಇಲ್ಲಿ.
ಎಷ್ಟು ಕೆಲಸಗಳಿರುತ್ತೆ ಅಂತ ಅಂದರೆ ನಾನು ಲಿಸ್ಟ್ ಮಾಡಿ ಹೇಳಿರ್ತೀನಿ ನವೀನ್ಗೆ, ಯಾಕಂದರೆ ಮರ್ತೋಗ್ಬಿಡುತ್ತೆ, ಅಷ್ಟೊಂದು ಕೆಲಸ ಇರುತ್ತೆ. ಸೊ ಅದೊಂದು ಮೆಸೇಜ್ ಹಾಕೋಬಿಡಿ, ಏನೇನು ಇದೆ ಇವತ್ತು ಮಾಡಲೇಬೇಕಾಗಿ, ಉಗಿಬೇಕು ಅದನ್ನು ತಿಂದ್ಬಿಟ್ಟು, ಆಯಿತಾ?
ಹ್ಮ್
ಎಷ್ಟು ತರಲೆ ಆಗೋನೆ ಅಂದರೆ ಹೇಳಿದ ಮಾತೇ ಕೇಳಲ್ಲ, ಅಷ್ಟೊಂದು ತರಲೆ. ಚಿಕ್ಕ ಮಗು ಇದ್ದಾಗ ಫುಲ್ ಸೈಲೆಂಟು, ಹೇಳ್ದಂಗೆ ಕೇಳ್ತಾ ಇದ್ದ. ಈಗ ಹಂಗಲ್ಲ, ಮಾತು ಬಂದಾದ್ಮೇಲೆ ಜಾಸ್ತಿ ಆಗ್ಬಿಟ್ಟೈತೆ ಒಂದು ನಕ್ರಗಳು, ಹಠ ಮಾಡೋದು. ಅದು ಅವನ ಜಾತಕದಲ್ಲೇ ಇದೆ. ಒಂದಷ್ಟು ವರ್ಷ ಆಗೋ ತನಕ ಅವನಿಗೆ ಫುಲ್ಲು ಹಠ ಅಂತ ಅಂದ್ಕೊಂಡು. ಸೊ ಅದು ಪೇಂಟ್ ಸೆಲೆಕ್ಷನ್ ಅವರಿಗೆ ಬರ್ತೀನಿ ಅಂದಿದ್ರು ಐದು ಗಂಟೆಗೆ, ಕಲರ್ ತೊಗೋಬಿಡೋಣ ಅಂತ. ಮೊನ್ನೆನೇ ನಾವೆಲ್ಲ ಹೇಳಿದ್ವಿ ಅವ್ರಿಗೆ, ಕಾಲ್ ಮಾಡಿ ಒಂದ್ಸಲ. ಯಪ್ಪ, ಏನು ಕೆಲಸಗಳು ಒಂದಾ ಎರಡ ನೆನ್ಪಿಟ್ಕೊಳ್ಳೋದು, ಅದು ಇದು ಬರ್ತಾನೆ ಇರುತ್ತೆ, ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಬೇಕು.
ಹಲೋ.
ಸರ್, ಪೇಂಟ್ ಸೆಲೆಕ್ಷನ್ಗೆ ಬರ್ತೀನಿ ಅಂದ್ರಿ ಔಟ್ಸೈಡ್ದು.
ಹ್ಞೂ ಸರ್, ಇಲ್ಲಿ ಇಂಜಿನಿಯರ್ ಬಂದ್ಬಿಟ್ಟಿದ್ರು ವಿಜಯನಗರಕ್ಕೆ, ಶಾಂಪಲ್ಗೆ.
ಹಾಂ ಹಾಂ ಸರ್, ಹಾಂ.
ನಾಳೆ ಬೆಳಿಗ್ಗೆ
ಮಿಸ್ ಮಾಡಬೇಡಿ ಸರ್ ಅಂತೇಳಿ.
ನಾಳೆ ಬೆಳಿಗ್ಗೆ ಸ್ವಲ್ಪ ಬ್ಯುಸಿ ಸರ್ ನಾನು.
ಚೂರು ಬೆಳಿಗ್ಗೆ ಒಂಚೂರು ಫ್ರೀ ಮಾಡ್ಕೊಬಿಡಿ.
ಎಷ್ಟು ಗಂಟೆಗೆ?
ಎಷ್ಟೊತ್ತಿಗೆ ಬರ್ತಾರೆ ಕೇಳಿ.
ನೀವು ಎಷ್ಟೊತ್ತು ಹೇಳ್ತೀರ ಅಷ್ಟೊತ್ತಿಗೆ. ನಮ್ಮದು ಅಲ್ಲಿ ಅಲ್ಲಿ ಮುಗಿಸ್ಕೊಂಡು ನಾವು ಈ ಕಡೆ ಬಂದ್ಬಿಡ್ತೀವಲ್ವಾ,
ಒಂದು
ಹಾಂ,
ಬೇರೆ ಕಡೆ ಬಂದ್ಬಿಡ್ತೀವಿ ವಿಜಯನಗರ ಆ ಕಡೆ ಈ ಕಡೆ.
ಎಂಟೂವರೆ ಹಂಗೆ ಬಂದ್ಬಿಡಿ. ಏನು ಒಂಬತ್ತು ಗಂಟೆಗೆ ನಿಮ್ಗೆ ಆಫೀಸ್ ಇರುತ್ತೆ.
ಒಂದು ಎಂಟೂವರೆ ಹಂಗೆ ಬರ್ತೀರಾ?
ಎಂಟುವರೆಗಾ?
ಇಲ್ಲ ಒಂಬತ್ತು ಗಂಟೆ?
ಹ್ಞೂ, ಒಂಬತ್ತು ಗಂಟೆಗೆ ಬರ್ತೀನಿ, ಫೋನ್ ಮಾಡಿ.
ಹ್ಞೂ ಸರಿ ಸರ್, ಆಯಿತು.
ಫೋನ್ ಮಾಡಿ ಬರ್ತೀನಿ.
ಹ್ಞೂ
ಅದು ಶಾಂಪಲ್ ತಂದು ಹಾಕ್ಕೊಳ್ಳೋಣ. ಅವರು ಶಾಂಪಲ್ ಹಾಕ್ಬಿಟ್ರೆ ನೀವು ನೋಡಿದ್ರೆ
ಸ್ವಲ್ಪ ಹೊರಗಡೆ ಬಿಸಿಲಿದ್ದಂಗೆ ಸ್ವಲ್ಪ ಮಳೆ ನಮಗೆ
ಹ್ಞೂ
ಓಕೆ ಆಯಿತು ಅಂದರೆ ನಾಳೆಯಿಂದಲೇ ನಿಮಗೆ.
ಯಾವಾಗ ಏನೋ ಹೇಳೋಕ್ಕಾಗಲ್ಲ.
ಸರಿ ಸರಿ, ಆಯಿತು ಸರ್, ಆಯಿತು ಆಯಿತು sir, okay sir, okay.
ಹಾಂ, ಸರಿ ಸರಿ, Okay sir.
ನೋಡಿ, ಈಗ ನಾನು ನೆನಪಿಸ್ಲಿಲ್ಲ ಅಂತ ಅಂದಿದ್ರೆ ನವೀನ್ ಅದನ್ನು ಮರ್ತ್ಕೊಳ್ತಾ ಇದ್ರು. ಅವ್ರು ಮರ್ತ್ಕೊಳ್ತಾರೆ ಅನ್ನೋದಕ್ಕೆ ಅಷ್ಟೊಂದು ಉಗ್ದ ಮಗ್ನೆ ಅದನ್ನ ನುಂಗ್ಕೊಂಡಿರ್ತೀಯ, ನನಗೆ ಗೊತ್ತು.
ಹ್ಮ್
ಎಷ್ಟು ಹಠ ಹಠ. ಸ್ಕೂಲ್ಗೆ ಹೋಗಿಲ್ಲ, ನಾಳೆಯಿಂದ ಸ್ಕೂಲ್ಗೆ ಹೋಗ್ಬೇಕಾಯ್ತಾ?
ಹಾ.
ಹೋಗ್ತೀಯಾ?
ಓಕೆ.
ಬರೀ ಡವ್ವು. ಹೋಗ್ಬೇಕಾದ್ರೆ ಹೋಗಲ್ಲ ಅದು ಇದು ಅಂತ ಅನ್ಕೊಂಡು ನಾಟಕ ಶುರು ಮಾಡ್ತಾನೆ. ನಾನು ಹುಷಾರಿಲ್ಲ ನನ್ನ ಮಗನಿಗೆ ಅಂತ ಮೂರು ದಿನ ರೆಸ್ಟ್ ಕೊಡ್ಸಿರೋದು. ನಾಳೆಯಿಂದ ಮರ್ಯಾದೆಯಿಂದ ಸ್ಕೂಲ್ಗೆ ಹೋಗ್ಬೇಕು ನೀನು. ಹೊಸ ಲಂಚ್ ಬ್ಯಾಗ್ ತಂದಿಲ್ವಾ?
Mummy,
ಹ್ಞೂ,
ಸಂತೋಷ್, ಮಾಡ್ತೀನಿ ಒಂದು ಹತ್ತು ನಿಮಿಷ, ವಾಪಸ್ ಕಾಲ್ ಬ್ಯಾಕ್ ಮಾಡಿ.
ಮಾಯು.
ಹಾಲು
ಕಾಫಿ ಮಾಡ್ತಾ ಇದ್ದೀನಿ, ಮಾಡ್ತೀನಿ, ಕಾಲ್ ಬ್ಯಾಕ್ ಮಾಡ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ, ಮಾಡ್ತೀನಿ.
ಫ್ರಿಜ್ಜಲ್ಲಿ ಇಟ್ಬಿಡು. ಫ್ರಿಜ್ಜಲ್ಲಿ ಇಡೋಕೋದ ಹಾಲು ಅಂದ್ಬಿಟ್ಟು. ಅಮ್ಮ ಬೇಡ, ನನಗೆ ಅವಲಕ್ಕಿ ಉಪ್ಪಿಟ್ಟು ತಿನ್ಬೇಕು ಅನಿಸ್ತದೆ, ಅದಕ್ಕೆ ಮಾಡ್ಕೊಳ್ಳೋಣ ಅಂತ ಅವಲಕ್ಕಿ ತರಿಸಿದ್ದೀನಿ. ಅವಲಕ್ಕಿ ಉಪ್ಪಿಟ್ಟು ಏನೋ ಬರ್ತಾ ಇದ್ನ, ಯಾರ ಮನೆಯಿಂದನೋ ಉಪ್ಪಿಟ್ಟು ಸ್ಮೆಲ್ ಬಂತು ನಂಗೆ. ಅವಾಗ ಅವಲಕ್ಕಿ ಉಪ್ಪಿಟ್ಟು, ರವೆ ಉಪ್ಪಿಟ್ಟು ತಿನ್ಬೇಕಂತ ಏನು ಅನಿಸ್ತಾ ಇಲ್ಲ, ಅವಲಕ್ಕಿ ಉಪ್ಪಿಟ್ಟು ತಿನ್ಬೇಕಂತ ಅನ್ನಿಸ್ತು. ಅದಕ್ಕೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ.
ಮಮ್ಮಿ, ಅಕ್ಕಿ.
ಅಕ್ಕಿ ಅಲ್ಲ ಅದು, ಅವಲಕ್ಕಿ.
ಅವಲಕ್ಕಿ.
ಒಯ್ಯ ಅಕ್ಕಿ.
ಇನ್ನು ಸುಮಾರು ಜನ ಕಮೆಂಟ್ ಮಾಡಿದ್ರು, ರಮ್ಯಾ ನಿಮ್ಮ ಫೇಸ್ ಚೇಂಜ್ ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು. ನನಗೂ ಅನ್ನಿಸ್ತಿದೆ ನನ್ನ ಫೇಸ್ ಎಲ್ಲ ಚೇಂಜ್ ಆಗಿದೆ. ಆಮೇಲೆ ಇನ್ನು ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಮೂಗು ದಪ್ಪ ಆಗ್ತಿದೆ ರಮ್ಯಾ, ನಿಮಗೆ ಬೇಬಿ ಬಾಯ್ ಆಗ್ಬೋದು ಅಂತ ಅಂದ್ಬಿಟ್ಟು.
ಸರ್, ಚೆಕ್ ನಂಬರ್ ಚೆಕ್ ನಂಬರ್ ಕೊಡಲಿಲ್ಲ. ಪೇಮೆಂಟ್ ಆಯಿತು ಸರ್, ಡಿಸ್ಕಷನ್ ಇವತ್ತು.
ಆ್ಯಕ್ಚುಲಾಗಿ ನನ್ನ ಮೂಗು ದಪ್ಪನೇ ಇರೋದು, ಬಟ್ ಇನ್ನೂ ಸ್ವಲ್ಪ ದಪ್ಪ ಆಗಿದೆ, ಈಗ ಸ್ವಲ್ಪ ದಪ್ಪ ಆಗ್ತಾ ಇದೆ.
ಅದೇನೋ ಇದು ಇಲ್ವಂತಲ್ಲ, ಇದ್ರ ಪರ್ಮನೆಂಟ್ ಅಡ್ರೆಸ್ ಏನಂತಲ್ಲ.
ನಾನು ಯಾರ್ದನ್ನ ಅಬ್ಸರ್ವ್ ಮಾಡಿದ್ದೆ ಅಂತ ಅಂದರೆ, ಮೌಲ್ಯ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ಮಾಡ್ತಾರೆ ನೋಡಿ, ಮೌಲ್ಯ ಪ್ರತೀಕ್ ಪ್ರೋ ಅಂದ್ಬಿಟ್ಟು.
ಇದು ಇವತ್ತು ಪೇಮೆಂಟ್, ಅಯ್ಯೋ, ಈಗ ಪೇಮೆಂಟ್ ಆಗಿದೆ. ಸರಿ, ಸ್ವಲ್ಪ ಕೊಡಿಸ್ಬಿಡಿ, ಶುಕ್ರವಾರಕ್ಕೆ ರೆಡಿ ಮಾಡಿಬಿಟ್ಟಿದ್ದೀನಿ.
ಅವ್ರದ್ದು ಅಷ್ಟೇ, ಅವ್ರದ್ದು ಎಷ್ಟು ಸಣ್ಣ ಇತ್ತು ಗೊತ್ತಾ ಮೌಲ್ಯ ಅವ್ರದ್ದು ಮೂಗು, ಅದು ಫುಲ್ ಈ ಥರ ಹಿಂಗೆ ಇಷ್ಟು ಅಗಲ ಆಗ್ಬಿಟ್ಟಿತ್ತು.
ಹಾಂ, ಮತ್ತು ಇದು ಗಿರೀಶ್ ಅವ್ರದ್ದು ಏನಾಯಿತು? ಯಾವಾಗ ಯಾವಾಗ?
ಅಂದರೆ ಮೂಗು ಅಗಲ ಆದರೆ ಬೇಬಿ ಬಾಯ್ ಆಗುತ್ತೆ ಅಂತ. ಸೊ ನಂದು ಇರೋದೇ ಸ್ವಲ್ಪ ದಪ್ಪ, ಈಗ ಇನ್ನೂ ಸ್ವಲ್ಪ ದಪ್ಪ ಆಗ್ತಾ ಇದೆ.
ಹ್ಞೂ, ಮೂರು ದಿನನಾ?
ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ.
ಸ್ವಲ್ಪ ಬೇಗ ಮಾಡಿಸಿ. ಹ್ಞೂ, ಓಕೆ ಓಕೆ. ಫ್ರೈಡೇ ಅಷ್ಟೊತ್ತಿಗೆ ಹೋಗ್ಬೋದು.
ಏನಾದರೂ ಆಗಲಿ, ಒಟ್ಟಿನಲ್ಲಿ ಒಳ್ಳೇದಾಗಲಿ ಅಷ್ಟೇ. ಯಾಕಂದರೆ ನಾವು ಅಂದ್ಕೊಂಡಾಗೆ ಪ್ರೆಗ್ನೆನ್ಸಿ ಅನ್ನೋದು ಈಗ ತಿಂದೆ ಅಲ್ವಾ, ಬೇಡ ಆ ಥರವ ಸಾಕು, ಈಗ ಉಪ್ಪಿಟ್ಟು ಮಾಡ್ತೀನಿ ತಿನ್ನು ಅಂದೆ, ಸುಮ್ಮನಿರು ಆಯಿತಾ?
ಹಾ.
ಅದು ಎತ್ತಿಟ್ಬಿಡಿ ಅಜ್ಜಿ ಕೊಡಿ, ಅದನ್ನ ಎತ್ತಿಡಿ ಅಜ್ಜಿ ಅಂತ. ಪ್ರೆಗ್ನೆನ್ಸಿ ಜರ್ನಿ ಅನ್ನೋದು ಇದೆಯಲ್ಲ, ಒಂದು ಮಗುಗೆ ಜನ್ಮ ಕೊಡೋದಂತೆ, ಅದಂತೂ it's not at all easy. Easy ಅಂತೂ ಅಲ್ವಾ ಅಲ್ಲ, ಅಲ್ಲಿ ಏನೇನೆಲ್ಲ ಸಫರ್. ನನಗೆ ಹೆಂಗಾಗ್ತಿರುತ್ತೆ ಗೊತ್ತಾ, ಈಗ ಆಗಲೇ ಆ್ಯಕ್ಚುಲಿ ಆಗ್ತಿಲ್ಲ ನನಗೆ, ಒಂಥರ ಸುಸ್ತಾದಂಗೆ ಆಗ್ತಾಯಿದೆ. ಹ್ಞೂ ಮತ್ತು ಆ ಟೈಮಲ್ಲಿ ಏನು ಬೇಕಾದರೂ ಆಗ್ಬೋದು. ಎಷ್ಟೋ ಜನಕ್ಕೆ ಹೈ ಬಿ ಪಿಯಿಂದ ಲೋ ಬಿ ಪಿಯಿಂದ ಅದು ಇದು ಅಂತ ಅಂದ್ಕೊಂಡು ಇಟ್ಸ್ ಹೇಳ್ದಾಗೆ ಅದು ಒಂದು ಟಫೆಸ್ಟ್ ಜರ್ನಿ. ಅದು ಅಲ್ಲಿ ನಾವು ಅದೇ ಮಗು ಬೇಕು ಇದೇ ಮಗು ಬೇಕು ಅಂತ ನಾವು ಎಕ್ಸ್ಪೆಕ್ಟೇಷನ್ ಮಾ ಒಂದು ಎಕ್ಸ್ಪೆಕ್ಟೇಷನ್ ಮನಸ್ಸಲ್ಲೇನೋ ಇರುತ್ತೆ, ಕ್ಯೂರಿಯಾಸಿಟಿನೂ ಇರುತ್ತೆ. ಬಟ್ ದೇವ್ರ ಹತ್ರ ನಾವು ಫಸ್ಟ್ ಆಫ್ ಆಲ್ ಕೇಳ್ಕೊಳ್ಳೋದು ಹೆಲ್ದಿಯಾಗಿ ಒಳ್ಳೇದಾಗಬೇಕು, ಹೆಲ್ದಿಯಾಗಿ ಬೇಬಿ ಬರಲಿ, ಒಳ್ಳೇದಾಗಬೇಕು ಅಂತ. ಸೊ ಓವರ್ ಆಗಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅದೇನಾದರೂ ಅಪೋಸಿಟಾಗಾದರೂ ನಮ್ಗೆ ಹರ್ಟ್ ಆಗುತ್ತೆ, ಯಾವುದೇ ಆದರೂ ನಮ್ಮ ಮಗುನೇ.
ಹ್ಞೂ, ಬಿಸ್ಕೆಟ್ ತಿಂದರೆ ಡಾಕ್ಟ್ರು ಪ್ರೀತಿ ಮಾಡ್ತಾರೆ.
ಬಟ್ ಹೆಲ್ತ್ ವಿಷಯವಾಗಂತೂ ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಕೆಲವು ಸಲ ಮೂಡ್ ಸ್ವಿಂಗ್ಸ್ ಆಗುತ್ತೆ, ಏನು ಮಾಡೋದಕ್ಕೂ ಮನಸ್ಸಾಗಲ್ಲ. ಆಮೇಲೆ ನಮ್ಮ ಬಾಡಿಯಲ್ಲಿ ಚೇಂಜಸ್ ಆಗೋದಿರ್ಬೋದು
ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ದೇವ್ರಿಗೆ ಅಲ್ಲಿ ಇಲ್ಲಿ ಹರಕೆ ಹೊತ್ಕೊಂಡು ಮಕ್ಳು ಆಗೋದು, ಮಕ್ಕಳಾದ್ಮೇಲೆ ಹಿಂಗೆ ನಮ್ಗೆ ತಿಕ್ಲಿಡ್ಸೋದು. ಹಾಂ, ಅಂಗಡಿ ಕರ್ಕೊಂಡು ಹೋಗ್ಬಿಟ್ಟು ಹಾಂ ಯಪ್ಪ ಬೇಡ ಅದು ಬೇಕು ಅಂತಾನೆ ಇದು ಬೇಕು ಅಂತಾನೆ. ಈ ನೋಡ ನಮಗೆ ಏನಪ್ಪ ಮಕ್ಕಳು ಆರೋಗ್ಯ ಇಂಪಾರ್ಟೆಂಟು. ಅಲ್ಲೋ ನಮ್ಮ ಅಂಗಡಿಗಳೆಲ್ಲ ಸೇಟುಗಳ ಅಂಗಡಿಗಳು ಇಟ್ಬಿಟ್ಟು ನಾವು ಕಣ್ಣಾರೆ ನೋಡು ಇರಲ್ಲ ಇರಲ್ಲ ಯಾವ್ಯಾವುದೋ ತಿಂಡಿಗಳನ್ನ ಇಟ್ಬಿಟ್ಟಿರ್ತಾರೆ.
ಅಂತ ತಿಂಡಿಗಳು.
ಹಾಂ, ಅದೇನು ತಿನ್ನೋದ ಉಗಿಯೋದ ಎಸೆಯೋದ ಒಂದೂ ಗೊತ್ತಿಲ್ಲ. ಹ್ಞೂ,
ನಾಚಿಕೆ ಆಗಲ್ಲ ನಿನಗೆ?
ಹ್ಮ್.
ಅಂಗಡಿದೇನು ತಿನ್ಬಾರ್ದು ಅಂತ ಗೊತ್ತಾಗಲ್ವಾ?
ಅಲ್ಲೋಗಿ ಸೆಂಟರ್ ಫ್ರೆಶ್ ಬೇಕು ಅಂತ ಹಿಡ್ಕೊಂಡು ಕೂತವನೆ.
ಸೀರಿಯಸ್ಲಿ ಫ್ರೆಂಡ್ಸ್, ಒಂದು ಟೈಮ್ ಇತ್ತು, ಆ ಟೈಮಲ್ಲಿ ನನ್ನ ಮಗ ಏನೂ ಕೇಳಲ್ವಲ್ಲಪ್ಪ ಅಂಗಡಿದು ಎಲ್ಲ ಮಕ್ಕಳು.
ಇದಕ್ಕೆಲ್ಲ ತಪ್ಪು ನನ್ನ ಹೆಂಡ್ತಿದೆ. ನಾನು ಹೇಳ ಏನು ಹೇಳೋದು ಅಂದರೆ, ಏ ಅವ್ನಿಗೆ ಯಾವಾಗ ಗೊತ್ತಾಗೋದು?
ನಾನು ಈ ಅದನ್ನು ಕಂಟಿನ್ಯೂ ಮಾಡ್ತೀನಿ ಇರ್ರಿ.
ಹ್ಞೂ,
ಇಲ್ಲಿ ನಾನೇನಂದರೆ ಏನಂತ ಅಂತ ಇದ್ದೆ ಅಂದರೆ, ಇವನು ಏನೂ ಕೇಳ್ತಾ ಇರಲಿಲ್ಲ, ಏನೂ ಕೇಳಿ ಯಾವ ಚಾಕ್ಲೇಟು ಬಿಸ್ಕೆಟು ಏನೂ ಕೇಳ್ತಾ ಇರಲಿಲ್ಲ. ಅಂದರೆ ಹೇಳಿದ್ನಲ್ಲ, ಸ್ಪೀಚ್ ಡಿಲೇ ಆಯ್ತಲ್ವಾ, ನನಗೆ ಒಂಥರ ಹೊಟ್ಟೆ ಉರಿಯೋದು.
ಅಭ್ಯಾಸ ಮಾಡಿಸಿದ ಮಹಾತಾಯಿ ಇವರೇ.
ಎಲ್ಲ ಮಕ್ಕಳು ಎಷ್ಟು ತಿಂಡಿ ಎಷ್ಟು ಚಾಕ್ಲೇಟ್ಸ್ ಅಂತ ತಿಂತಾರೆ, ಅದೊಂದು ಬಾಲ್ಯ. ನಮಗೆಲ್ಲ ಇವಾಗ ತಿನ್ನಬೇಕು ಅಂತ ಅನ್ಸಲ್ಲ,
ಮೊನ್ನೆ ಡಾಕ್ಟ್ರ್ ಹತ್ರ ಹೋದಾಗ ಅವಾಯ್ಡ್ ಮಾಡಿಸಿ ಅಂತ ಹೇಳ್ತಾರೆ. ಡಾಕ್ಟ್ರುಗಳು ನೋಡಿದ್ರೆ ಬಿಸ್ಕೆಟ್ ಕೊಡಬೇಡಿ,
ಯಾರು ಕೊಡಿ ಅಂತ ಹೇಳಲ್ಲ ಆಯ್ತಾ. ಆದರೆ ಎಲ್ಲ ಒಂದು ಏನೋ ಒಂದು ಲಿಮಿಟ್.
ಹಾಂ ಹುಷಾರ್ ತಪ್ಪ ಮಕ್ಕಳಿಗೆ ಕಾಫ್ ಆಗೈತೆ, ಕಂಟಿನ್ಯೂಸ್ ಆಗಿ ಕೆಮ್ಮು ಅವನಿಗೆ. ರಾತ್ರಿ ಹೊತ್ತು ಹೆಂಗೆ ಕೆಮ್ತಾನೆ ಗೊತ್ತಾ?
ಕಫ ಆಗಿದೆ, ಬಿಸ್ಕೆಟ್ ತಿಂದರೆ ಮತ್ತೆ ಕಫ ಆಗುತ್ತೆ, ತಿನ್ನಬಾರ್ದು ಆಯಿತಾ.
ಹಾಂ
ನಾನು ಹಂಗೆ ಫೀಲ್ ಮಾಡ್ತಾಯಿದ್ದೆ, ನನ್ನ ಮಗ ಏನೂ ಕೇಳೋದೇ ಇಲ್ವಲ್ಲ, ಚಾಕ್ಲೇಟು ಕೇಳಲ್ಲ, ಬಿಸ್ಕೆಟು ಕೇಳಲ್ಲ, ಅವ್ನು ಯಾವಾಗ ಅವ್ನ ಚೈಲ್ಡ್ಹುಡ್ನ ಎಂಜಾಯ್ ಮಾಡೋದು ಅಂತ ಹ್ಞೂ ಅಂತ ಅನ್ಕೋತಾ ಇದ್ದೆ.
ಸರಿ, ನಂಗೆ ಸ್ವಲ್ಪ ಕೆಲಸ ಇದೆ, ಯಾರೋ ಬಂದವ್ರು ಸೈಟ್ ಹತ್ರ ಬರ್ತೀನಿ.
ಅದಾದಮೇಲೆ ಹಂಗೆ ಶುರು ಮಾತು ಹೆಂಗೆ ಬಂತು, ಅಬ್ಬಾ ನಾನ್ ಸ್ಟಾಪ್ ಕೇಳ್ತಾನೆ. ಬಿಟ್ಟರೆ ಅಂಗಡೀಲಿ ಇರೋದು ಇರೋ ಬರೋದೆಲ್ಲ ತಿಂತೀನಿ ಅಂತಾನೆ. ಆದರೆ ಊಟ ಮಾಡ್ತಾನೆ, ಊಟ ಕರೆಕ್ಟ್ ಟೈಮ್ಗೆ ಏನೇನು ಬೇಕು ತಗೋತಾನೆ, ದಪ್ಪ ಆಗಲ್ಲ ಅವನು. ನನಗನ್ಸುತ್ತೆ ಸೇಮ್ ಅವ್ನು ನವೀನ್ ಥರ ಅಂತ. ನವೀನ್ ನೋಡಿದ್ರು ಅಷ್ಟೇ, ಅವ್ರಿಗೆ ತರ್ಟಿ ಫೈವ್ ಇಯರ್ಸ್ ಅಂದರೆ ಯಾರೂ ನಂಬೋದೇ ಇಲ್ಲ, ಇನ್ನೂ ಹೆಂಗಾಗಿದ್ದಾರೆ, ಇನ್ನೂ ಮದುವೆನೇ ಆಗಿಲ್ಲ ಅನ್ನೋ ಥರ. ಅಂದರೆ ಅವ್ರು ಸ್ವಲ್ಪ ಶಾರ್ಟ್ ಕೂಡ ಅಲ್ವಾ, ಹಾಗೆ ಅನ್ಸೋದು. ಇವನು ಹಂಗೆ ಅಂತ ನನಗೆ, ಎಷ್ಟು ತಿಂದರೂ ದಪ್ಪ ಆಗಲ್ಲ ಅಲ್ವೇನೋ, ಎಷ್ಟು ತಿಂದರೂ ದಪ್ಪ ಆಗಲ್ಲ ನೀನು.
ಹ್ಮ್ ಇಷ್ಟು
ನಾನು ಫುಲ್ ಚಿಕ್ಕದ್ರಲ್ಲಿ ಫುಲ್ ಗುಂಡ್ ಗುಂಡಕ್ಕಿದೆ, ನನಗೆ ಏನೇನೆಲ್ಲ ಹೆಸರು ಕರೀತಾ ಇದ್ರು ಗೊತ್ತಾ, ಡ್ರಮ್ಮು, ರಮ್ಮು, ಆಮೇಲೆ ಗುಂಡು, ಹಿಂಗೆಲ್ಲ ಏನೇನೋ ಹೆಸರು ಹಿಡ್ದು ಕರೀತಾ ಇದ್ರಂತೆ, ಅಷ್ಟು ಗುಂಡ್ ಗುಂಡಕ್ಕಿದ್ದೆ. ಆಮೇಲೆ ಸ್ಕೂಲ್ ಡೇಸಿಗೆ ಹೋಗ್ತಾ ಹೋಗ್ತಾ ಸಣ್ಣ ಆಗಿರೋದು ನಾನು. ಆಮೇಲೆ ಇನ್ನು ಕಾಲೇಜ್ ಡೇಸಿಗೆ ಬಂದಮೇಲಂತೂ ಫುಲ್ಲು ಸಣ್ಣ ಆಗಿಬಿಟ್ಟಿದ್ದೆ. ಈಗ ಸ್ವಲ್ಪ ವೆಯ್ಟ್ ಒನ್ ಕೆ ಜಿ ಜಾಸ್ತಿ ಆಗಿದ್ದೀನಿ. ಮೊನ್ನೆ ಚೆಕಪ್ಗೆ ಹೋದಾಗ ಒನ್ ಕೆ ಜಿ ಜಾಸ್ತಿ ಆಗಿದ್ದೀನಿ. ಈಗ ಸ್ವಲ್ಪ ಗ್ರೋತ್ ಆಗ್ತಾ ಇರುತ್ತಲ್ವ, ಬೇಬಿ ಗ್ರೋತ್ ಫಾಸ್ಟ್ ಆಗಿರುತ್ತೆ. ಇನ್ನು ನನಗೆ ನಾನೇನು ವೆಯ್ಟ್ ಗೇನ್ ಆಗ್ತಿಲ್ಲ ಅಂತ ಅನಿಸುತ್ತೆ, ಅಷ್ಟೊಂದೇನು ಆಗ್ತಿಲ್ಲ.
ಮಮ್ಮಿ ಹೊಸ ಬುಕ್ಕು.
ಆ ಹೊಸ ಬುಕ್ ಸ್ಕೂಲಲ್ಲಿ ಎರಡು ಬುಕ್ ಕೊಟ್ಟರು, ಅದನ್ನ ಅಲ್ಲೇ ಬರೆದು ಬಂದಿದ್ದ ದಿನನೇ ಬರೆದು ಒಂದಷ್ಟು ಖಾಲಿ ಮಾಡಿಬಿಟ್ಟವನೆ. ಅವ್ರ ಟೀಚರ್ಸ್ಗೆ ಟೆನ್ಷನೇ ಇಲ್ಲ, ಆ ಬುಕ್ಸ್ನ ತುಂಬಿಸ್ಬೇಕು ಬರೆಸ್ಬೇಕು ಅಂತ. ಇವನೇ ಎಲ್ಲ ಬರೆದಿಟ್ಟವನೆ. ಈ ಅಷ್ಟೊಂದು ಇಷ್ಟಪಡಲ್ಲ ಬರೆಯೋದಕ್ಕೆ, ಎ ಬಿ ಸಿ ಡಿ ಅದು ಇದು ಬರೆಯೋದಕ್ಕೆ ಭಾಳ ಇಷ್ಟಪಡ್ತಾನೆ. ಇನ್ನು ಗೃಹ ಪ್ರವೇಶದ ಬಗ್ಗೆ ಹೇಳೋದಾದರೆ ಮನೆ ಕೆಲಸ ಅದೇ ಹೇಳಿದ್ನಲ್ಲ, ಯಾರೋ ಹಿಂಗೆ ಕಮೆಂಟ್ ಮಾಡಿದರು, ಆಗಲ್ಲ ಬಿಡಿ, ನೀವು ಅಷ್ಟೊಂದು ಅರ್ಜೆಂಟ್ ಮಾಡ್ತಾಯಿದ್ದೀರಾ, ಮನೆ ಕೆಲಸ ಅಷ್ಟೊಂದು ಮುಗ್ಸೋದಕ್ಕಾಗಲ್ಲ ಹಂಗೆ ಹಿಂಗೆ ಅಂತ.
ಹೊಸ
ಹ್ಞೂ, ಹೊಸ ಲಂಚ್ ಬ್ಯಾಗ್ ತೊಗೊಂಡವನಂತೆ ನಮ್ಮ ಅಥರ್ವ. ತಗೋ, ಲಂಚ್ ಬ್ಯಾಗ್ ತೊಗೊಳೋದೆಲ್ಲ ಇಂಪಾರ್ಟೆಂಟು ಮಗನೇ, ಸ್ಕೂಲ್ಗೆ ಹೋಗೋದು ಇಂಪಾರ್ಟೆಂಟು ಆಯಿತಾ?
ಹ್ಮ್ ಆಯ್ತು ಮಮ್ಮಿ.
ಅದೊಂದು ಚೆನ್ನಾಗಿ ಹೇಳ್ತಾನೆ, ಆಯಿತು ಮಮ್ಮಿ ಅಂತ. ಕಾಣ್ತಾ ಇಲ್ಲ ನೀನು, ಆಯಿತಾ?
ಆಯ್ತು ಮಮ್ಮಿ.
ಹ್ಞೂ, ಡೌನ್ ನನ್ನ ಮಗ ಆಯಿತಾ. ನಾನು ನೋಡಿ ಆಯಿತಾ ಅಂದ್ಕೊಂಡು ಏನೋ ಹೇಳ್ತಿದ್ದೆ, ಏನಕ್ಕೆ ಹಿಂಗೆ ಅನ್ಕೋತಾ ಇರ್ತೀನಿ ಅವಾಗವಾಗ ನಾನು ಜಾಸ್ತಿ. ಅಂದರೆ ಆ್ಯಕ್ಚುಲಿ ನಾನು ಅಂಡರ್ ಟ್ರೀಟ್ಮೆಂಟಲ್ಲಿದ್ದೀನಿ, ಸೊ ಅದು ಸ್ವಲ್ಪ ಈಚಿಂಗ್ ಆಗ್ತಿರುತ್ತೆ.
ಏನೋ ಹೇಳ್ತಾ ಇದ್ದೆ ನಾನು, ಇಲ್ಲ ಏನೋ ಹೇಳ್ತಾ ಇದ್ದೆ ಕಣೋ, ಮರ್ತೋಯ್ತು ನೋಡಿ. ಮಾತಾಡ್ತಾ ಮಾತಾಡ್ತಾ ಏನು ಮಾತಾಡ್ತಿದ್ದೆ ಅನ್ನೋದೇ ಮರ್ತೋಗ್ಬಿಡ್ತು. ಅದಕ್ಕೆ ನಾನು ಮತ್ತೆ ಕಟ್ ಮಾಡಿಬಿಟ್ಟು ಆ ಹಿಂದಿನ ವಿಡಿಯೋ ಹೋಗಿ ನೋಡ್ಕೊಂಡು ಬಂದೆ, ಏನು ಮಾತಾಡ್ತಿದ್ದೆ ನಾನು ಅಂತ. ಆಗ ಮನೆ ವಿಷಯ ಬಂತು. ಸೊ ಮನೆ ಆಗೋದೇ ಇಲ್ಲ ಕಂಪ್ಲೀಟ್ ಮಾಡೋಕ್ಕೆ ಹಂಗೆ ಹಂಗೆ ಅಂತ ಯಾರೋ ಮಾ ಅಂದಿದ್ರಲ್ಲ. ಸೊ ಇಲ್ಲ, ಆಲ್ಮೋಸ್ಟ್ ಕೆಲಸ ಡನ್ ಅಂತ ಹೇಳ್ಬೋದು. ಇಂಟೀರಿಯರ್ ವರ್ಕ್ ನಮಗಿನ್ನೂ ಟೈಮ್ ಇದೆ. ಸೊ ಆ ಟೈಮಲ್ಲಿ ಅವರು ಅಷ್ಟು ಕೆಲಸನ ಮುಗಿಸ್ಕೊಡ್ತಾರೆ. ಅದು ಬಿಟ್ಟರೆ ಇನ್ನು ಸಣ್ಣ ಪುಟ್ಟದು ಅದು ಇದು ಇದ್ದೇ ಇರುತ್ತಲ್ವ, ಟೈಲ್ಸ್ದು ಸಣ್ಣ ಪುಟ್ಟದಲ್ಲಿ ಯಾವುದೋ ಒಂದು ಪ್ಯಾಚ್ ಮಾಡೋದಿರುತ್ತೆ, ಇನ್ನೊಂದೇನೋ ಇರುತ್ತೆ, ಅಂಥದನ್ನು ಮಾಡ್ಕೋತಾ ಇದ್ದಾರೆ. ಇನ್ನು ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು ಫ್ರೆಂಡ್ಸ್, ಮನೆ ಕಟ್ಟೋದು ನಿಜವಾಗ್ಲೂ ಒಂದು ಸಾಮಾನ್ಯ ವಿಷಯನೇ ಅಲ್ಲ. ನೀವೇನಾದರೂ ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದರೆ ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಆ್ಯಂಡ್ ನೀವೇನು ಎಸ್ಟಿಮೇಟ್ ಇಟ್ಕೊಂಡಿದ್ದೀರಾ ಅದಕ್ಕಿಂತ ಜಾಸ್ತಿ ಆಗೇ ಆಗುತ್ತೆ. ಒಂದು ಟು ನಿಮ್ದೇನು ಎಸ್ಟಿಮೇಟ್ ಇರುತ್ತೋ ಅದಕ್ಕಿಂತ ಒಂದು twenty five percent thirty percent ಜಾಸ್ತಿ ಆಗುತ್ತೆ. ನಾನು ಎಷ್ಟೋ ಏನೋ ಒಂದು ಒಂದೆರಡು ದಿನ ನಿದ್ರೆನೇ ಮಾಡಿದೆ ಅದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಿ, ನಾನು ಯಾವ ಥರ ಅರೇಂಜ್ ಮಾಡ್ಬೋದು, ಹೆಂಗೆ ಏನು, ನನಗೆ ಯಾವುದೇ ಪ್ರಾಬ್ಲಮ್ ಆದರೂ ಅಷ್ಟೇ ಅದು ಅಲ್ಲಲ್ಲೇ ಸಾರ್ಟ್ ಔಟ್ ಆಗಬೇಕು. ಈವನ್ ನಾನು ನವೀನ್ ಜೊತೆ ಜಗಳ ಆಡ್ಕೊಂಡ್ರು ಅಷ್ಟೇ ನಮ್ದು ಅಲ್ಲೇ ಕ್ಲಿಯರ್ ಆಗಿಬಿಡ್ಬೇಕು. ಸೊ ಒಂದೇ ಒಂದು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ ಅವ್ರ ಕಡೆಯಿಂದ, ಅದಾಗ್ಬಿಟ್ರೆ ನೆಕ್ಸ್ಟ್ ನಾನೇ <laughs> ಬೆಂಡಾಗ್ಬಿಡ್ತೀನಿ. ಸೊ ಹೀಗೆ ಮನೆ ಕಟ್ಟಬೇಕಾದ್ರೆ ಏನೆಲ್ಲ ಫೇಸ್ ಮಾಡಿದ್ವಿ, ಏನೆಲ್ಲ ಪ್ರಾಬ್ಲಮ್ಸ್ನ ನಾವು ಫೇಸ್ ಮಾಡಬೇಕಾಯಿತು, ಹೆಂಗೆಲ್ಲ ಬರುತ್ತೆ, ಏನೇನೆಲ್ಲ ಆಗುತ್ತೆ ಅಂತ ನಾನು ನನ್ನ ಕಮ್ಮಿಂಗ್ ವ್ಲಾಗ್ಸಲ್ಲಿ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಲ್ಲದೆ ಕೆಲವರು ಕುತ್ಕೊಂಡು ಕಮೆಂಟ್ ಹಾಕ್ತಾರಲ್ಲ, ಏನು ಯಾರೂ ಕಟ್ಟಬಾರ್ದಿರೋದು ಕಟ್ತಿದ್ಯಾ ಅದು ಇದು ಅಂತ ಅಂದ್ಕೊಂಡು, ಅವರೆಲ್ಲ ಕಟ್ಟು ನೋಡಿ ಗೊತ್ತಾಗುತ್ತೆ. ಸೊ ಪ್ರತಿ ಒಬ್ರಿಗೂ ಕೂಡ ಆ ಶ್ರಮ ಇರುತ್ತಲ್ಲ ಅದರಿಂದ. ಮದುವೆನ ನಾವು ಸಿಂಪಲಾಗಿ ದೇವಸ್ಥಾನದಲ್ಲಿ ಹೋಗಿ ಒಂದು ಏನು ತಾಳಿ ಕಟ್ಕೊಂಡು ಬಂದ್ಬಿಟ್ರೆ ಮದುವೆ ಆಗಿಬಿಡುತ್ತೆ. ಬಟ್ ಮನೆ ಅಂತ ಅಂದಾಗ ಅದರಲ್ಲೂ ನಾವು ಏನು ಗೊತ್ತಾ, ನಮ್ಮಂಥ ಮಿಡಲ್ ಕ್ಲಾಸ್ ಜನ ನಾವು ಕಾಂಪ್ರಮೈಸ್ ಆಗಕ್ಕೆ ಹೋಗಲ್ಲ. ಆಸೆ ಜಾಸ್ತಿ ನಮಗೆ, ಏ ನಮ್ಮ ಮನೆ ತಾನೇ, ಅದರಲ್ಲೂ ಸ್ವಂತ ಮನೆ ಕಟ್ಟಿದ್ದೀನಿ, ಕಟ್ಟೋದೇ ಒಂದು ಮನೆ ಅಪರೂಪ, ನಾವು ಅದನ್ನ ಕಟ್ಟೋಕ್ಕೆ ಎಷ್ಟೆಲ್ಲ ಸಾಲ ಮಾಡಿಕೊಂಡು ಎಷ್ಟೆಲ್ಲ ಕಷ್ಟ ಬಿದ್ದಿರ್ತೀವಿ. ಆ ಮನೆ ಕಟ್ಟಬೇಕಾದ್ರೆ ಎಲ್ಲೂ ಕಾಂಪ್ರಮೈಸ್ ಆಗೋಕ್ಕೆ ಮನಸ್ಸಾಗಲ್ಲ. ಸೊ ಟೀ ಕುಡ್ಡೇ ಯೂಸ್ ಮಾಡಬೇಕು ಅಂತ ಮನ್ಸು ಅನ್ಸುತ್ತೆ. ಇಂಟೀರಿಯರ್ ಇಷ್ಟು ಲಕ್ಷ ಆದರೂ ಪರವಾಗಿಲ್ಲ, ಇಂಟೀರಿಯರ್ ಮಾಡಿಸ್ಲೇಬೇಕು, ನಮ್ಮ ಮನೆ ಅರಮನೆ ಥರ ಕಾಣಬೇಕು ಅನಿಸುತ್ತೆ. ಆಮೇಲೆ ಇನ್ನು ಬೇರೆ ಥರ ಈಗ ಪೇಂಟು ಕಡಿಮೆಯಲ್ಲಿ ಮಾಡ್ಕೊಡೋರು ಬರ್ತಾರೆ ಅಂದರೆ ಇಲ್ಲ ಇಲ್ಲ ಅವ್ರು ಜಾಸ್ತಿ ಲೇಬರ್ ತೊಗೊಂಡ್ರು ಪರವಾಗಿಲ್ಲ, ನಾಲ್ಕು ರೌಂಡ್ ಪಟ್ಟಿ ಮಾಡಿ ಅವ್ರು ಪೇಂಟ್ ಮಾಡಬೇಕು. ಮನ್ಸು ಅದೇ ಥರ ಹೋಗುತ್ತೆ. ಅದು ಅವ್ರು ಕಾಸ್ಟ್ಲಿ ಅಂದ್ರೂ ನಮಗೆ ಅಲ್ಲಿ ಒಂದು ವಾಶ್ ಬೇಷನ್ ತರಬೇಕಾದ್ರೂ ಕೂಡ ಅದರ ಕ್ವಾಲಿಟಿ ಕಾಂಪ್ರಮೈಸ್ ಆಗೋದಕ್ಕೆ ಹೋಗಲ್ಲ, ನಮ್ಮ ಸ್ವಂತ ಮನೆಗೆ ತರ್ತಾ ಇರೋದು ಇದು ಅಂತ ಹಿಂಗೆ ಈ ಥರ ಮೈಂಡ್ಸೆಟ್ ಹೋಗಿ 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 ಜಾಸ್ತಿ ಆಗೇ ಬಿಡುತ್ತೆ. ಬಟ್ ನ ಒಂದೇ ಏನು ಹೇಳೋದಂದರೆ, ನಮ್ಮ ಕೇಪಬಿಲಿಟಿ ಇದೆಯಾ, ಓಕೆ, ಈಗ ನಾವು ಏನಾದರೂ ಅರೇಂಜ್ ಮಾಡಿ ಕಟ್ಟಿದ್ರೂ ನಾವು ಅದು ನಮ್ಮ ಕೇಪಬಿಲಿಟಿ ಇದೆ, ನಮ್ಗೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇದೆ ಅಂದರೆ ಮಾಡ್ಕೋಬೇಕು. ಆಸೆ ಇದೆ ಅಂತ ಅಂದ್ಬಿಟ್ಟು ಎಲ್ಲನೂ ಸ್ವಲ್ಪ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕಾಗುತ್ತೆ, ಅತಿಯಾಗಿ ಆಸೆ ಪಡೋದಕ್ಕಾಗಲ್ಲ. ಬಟ್ ಇದೊಂದು ಎಕ್ಸ್ಪೀರಿಯನ್ಸು, ಮನೆ ಕಟ್ಟಿದವ್ರಿಗೆ ಆ ಎಕ್ಸ್ಪೀರಿಯನ್ಸ್ ಗೊತ್ತಾಗಿರುತ್ತೆ. ತುಂಬ ಜನ ಕಮೆಂಟ್ ಮಾಡ್ತಿರ್ತೀರಾ, ರಮ್ಯಾ ಈ ಏಜ್ಗೆ ಮಾಡ್ಕೊತಾ ಇದ್ದೀರಾ, ಖುಷಿ ಆಗುತ್ತೆ, ಒಳ್ಳೇದಾಗಲಿ ಅಂತ. Thank you, thank you so much. ಸಾಕು ಮಗ್ನೇಡು. ಈಗ ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಉಪ್ಪಿಟ್ಟು ತಿಂತೀಯಾ?
ಬೇಡ.
ನೋಡಿ ಅದೆಲ್ಲ ಬೇಡ ಅಂತಾನೆ. ಸೊ ಫ್ರೆಂಡ್ಸ್, ನಾನು ಅವಲಕ್ಕಿನ ಒಂದೇ ಒಂದು ಕಪ್ ಮಾಡ್ಕೊ ಅಂದರು ನಮ್ಮಮ್ಮ. ನಾವೆಲ್ಲ ಬಸ್ಸಾರು ಮಾಡಿದ್ದಾರೆ. ಈ ಚಳಿಗೆ ನಮ್ಮನೆ ಜಾಸ್ತಿ ಹುರುಳಿಕಾಳು ಬಸ್ಸಾರು ಫೇವ್ರೆಟ್ ಅಲ್ವಾ, ಸೊ ಎಲ್ರಿಗೂ ಬಸ್ಸಾರು ಊಟ ಮಾಡ್ತೀವಿ, ನೀನು ಒಂದೇ ಒಂದು ಕಪ್ ಮಾಡ್ಕೊ ಅಂದರು. ಅದಕ್ಕೆ ಈಗ ನಾನು ಅವಲಕ್ಕಿನ ನೆನೆಯೋದಕ್ಕೆ ಇಟ್ಟಿದ್ದೀನಿ. ನನ್ನ ಮಗ ಮಧ್ಯ ಮಧ್ಯ ಬಂದು ಏನಾರು ಒಂದು ತರಲೆ ಮಾಡ್ತಿರ್ತಾನೆ. ಸೊ ಒಂದು ದಪ್ಪದ ಈರುಳ್ಳಿ ಕಟ್ ಮಾಡಿ, ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಕಡಲೆಬೇಳೆ, ಕರಿಬೇವು, ನಮ್ಮ ಕಡಲೆ ಬೀಜ ಅಷ್ಟೊಂದು ಲೈಕ್ ಆಗಲ್ಲ, ಬಟ್ ಇರಲಿ ಅಂತ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಇನ್ನು ಎಣ್ಣೆ, ಸಾಸಿವೆ, ನಿಂಬೆ ಹುಳಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕಿ ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಂಬೋದಲ್ಲ, ಅದಕ್ಕೆ ಮಾಡ್ಕೋತಾ ಇದ್ದೀನಿ. ನಮ್ಮಮ್ಮ ಇವತ್ತು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾರೆ. ಇವತ್ತು ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಪೂಜೆ ಮಾಡಿದ್ರು. ಸೊ ಫುಲ್ ಸುಸ್ತಾಗ್ಬಿಟ್ಟವ್ರು ನಮ್ಮಮ್ಮ. ನಾನು ನಿಂಗೆ ಎತ್ಕೊಳಕ್ಕಾಗಲ್ಲ ಮಗ್ನೆ, ಎತ್ತೋದಿಕ್ಕಾಗಲ್ಲ ನಾನು. ಅಬ್ಬಬ್ಬಬ್ಬಬ್ಬ. ಹಾಂ, ಸೊ ಉಪ್ಪಿಟ್ಟು ಮಾಡ್ತೀನಿ, ತಿನ್ನೋಣ ಆಯ್ತಾ? ಆಗಲ್ಲ, ಇದು ಹಾಕೋದಿಕ್ಕೆ ಆಗ್ತಾ ಇಲ್ಲ, ಬಿಡು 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 ಬಿಡು. ಹಾಂ ಆಯ್ತು, ಡನ್ ಡನ್ ಡನ್. ಹಾಂ ಆಯ್ತು ಆಯ್ತು, ಬಾಯ್ ಕಡೆ. ಸಾಂಬಾರು ಎಲ್ಲಿಲ್ಲ ಪಾಪು? ಏಯ್ ಬೀಳ್ತೀಯ ಬಾ, ಏನ್ ತರಲೆ ಕೆಲಸ ಮಾಡ್ತೀಯ ಅಥರ್ವ? ಅಯ್ಯಪ್ಪ, ನಂಗೆ ಸುಸ್ತಾಗುತ್ತೆ, ನಿನ್ ಜೊತೆ ಆಟ ಆಡೋದಿಕ್ಕೆ ಆಗಲ್ಲ. ಸಾರಿ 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 ಸಾರಿ. ಮುನ್ಸ್ಕೊಂಡ ಮುನ್ಸ್ಕೊಂಡೋದ. ಏನು? ಹಾ ಆಯ್ತು, ಸುಮ್ಮನಿರು, ಮಾಡೋಣ ಇರು. ಅವಲಕ್ಕಿ ಒಂದು ಟೂ ಮಿನಿಟ್ಸ್ ನೆನೆಸಿದ್ರೆ ಸಾಕು, ಯಾಕಂದರೆ ಅದು ತುಂಬ ಹೊತ್ತು ಅವಲಕ್ಕಿ ನೆನ್ಪಿಟ್ರೆ ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ಒಂದು ಫೈವ್ ಮಿನಿಟ್ಸ್ ಅಷ್ಟೆ.
ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಳ್ಳೋದು ತುಂಬಾ ಈಸಿ ಅಲ್ವಾ, ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲೆಲ್ಲ ಮಾಡ್ಕೊಬಿಡ್ಬೋದು. ಈಗ ನಾನು ಅವಲಕ್ಕಿನ ಒಂದು ಫೈವ್ ಮಿನಿಟ್ಸ್ ನೆನೆಸಿ ಅದನ್ನು ಆ ನೀರೆಲ್ಲ ಸಪ್ರೇಟ್ ಮಾಡಿ ತೆಗೆದಿಟ್ಟಿದ್ದೀನಿ. ಈಗ ನಾನು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಕಡಲೆ ಬೀಜ ಮತ್ತು ಕಟ್ ಮಾಡಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಗೆನೆ ಅರಿಶಿನ ಹಾಕೋದ್ರಿಂದ ಒಳ್ಳೆ ಕಲರ್ ಕೊಡುತ್ತೆ. ಅರಿಶಿನ ಹಾಕಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಆದ ನಂತರ ನಾವು ನೆನೆಸಿಟ್ಕೊಂಡಿರ್ತೀವಲ್ಲ ಅವಲಕ್ಕಿ, ಅದನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಬೇಯಿಸ್ಕೊಂಡು ಅದಕ್ಕೆ ಸ್ವಲ್ಪ ನಮ್ಗೆ ಏನಾದರೂ ಸಾಲ್ಟ್ ಬೇಕಿದ್ದರೆ ಅದನ್ನು ಹಾಕ್ಕೊಂಡು, ನಿಂಬೆ ರಸ ಹಾಕೋದ್ರಿಂದ ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ ನಿಂಬೆ ರಸನ ಆ್ಯಡ್ ಮಾಡಿಕೊಂಡು ಲಾಸ್ಟಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಸಖತ್ತಾಗಿರುವಂಥ ಬಿಸಿ ಬಿಸಿಯಾಗಿರುವಂಥ ಅವಲಕ್ಕಿ ಉಪ್ಪಿಟ್ಟು ರೆಡಿ ಆಗುತ್ತೆ. ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಸೊ ಫ್ರೆಂಡ್ಸ್, ಬಿಸಿ ಬಿಸಿಯಾದಂಥ ಅವಲಕ್ಕಿ ಉಪ್ಪಿಟ್ಟು ರೆಡಿ ಇದೆ. ನಾನು ನನ್ನ ಮಗನ ಈಗ ತಿನ್ನಿಸ್ಕೊಂಡು ನಾನು ತಿಂತೀನಿ. ಸೊ ಇಷ್ಟೆಲ್ಲ ನನಗೆ ತಿನ್ನೋದಕ್ಕಾಗಲ್ಲ, ಕರೆಕ್ಟಾಗಿ ಒಬ್ರಿಗಾಗಷ್ಟು ಮಾಡ್ಕೊಂಡಿದ್ರು ನಮ್ಮಮ್ಮ, ವೇಸ್ಟ್ ಆಗುತ್ತೆ ಅಂತ. ಒಬ್ರಿಗಾಗಷ್ಟು ಮಾಡ್ಕೊಂಡಿದ್ದೀನಿ. ಇನ್ನೊಂದು ಚೂರು ಎಕ್ಸಸ್ ಇದೆ, ನನ್ನ ಮಗನಿಗೆ ತಿನ್ನಿಸ್ತೀನಿ. ಅವನು ಈಗೇನಾದರೂ ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ತಿನ್ಕೋತಾನೆ. ರಾತ್ರಿ ಊಟ ಕಡಿಮೆ ಮಾಡಿದ್ರೂ ಪರವಾಗಿಲ್ಲ, ಈಗ ತಿನ್ಸಿದ್ರೆ ಸ್ವಲ್ಪ ಅವನಿಗೂ ಇಷ್ಟ ಆಗುತ್ತೆ ಈ ಥರ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮತ್ತು ದೋಸೆ, ರೊಟ್ಟಿ ಇಂಥದ್ದೆಲ್ಲ ಅವನಿಗಿಷ್ಟ. ಸೊ ನಾನು ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ.
ತುಂಬ ಜನದ ರಿಕ್ವೆಸ್ಟು, ನಾನು ಡೈಲಿ ವೇರ್ ಮಾಡೋವಂಥ ಇಯರಿಂಗ್ ಡಿಸೈನ್ನ ತೋರಿಸಿ ನಾವು ಅದೇ ಡಿಸೈನ್ನ ಮಾಡಿಸ್ಕೋಬೇಕು ಅಂತ ಕೇಳ್ತಾ ಇದ್ರಿ. ಸೊ ನಾನೀಗ ಆ ವಿಡಿಯೋ ಕ್ಲಿಪ್ಪಿಂಗ್ ನಾನು ಆಲ್ರೆಡಿ ತೋರಿಸಿದ್ದೀನಿ ಹಿಂದಿನ ವ್ಲಾಗಲ್ಲಿ, ಸುಮಾರು ಒಂದೆರಡು ವರ್ಷದ ಹಿಂದಿನ ವ್ಲಾಗಲ್ಲಿ. ಬಟ್ ತುಂಬ ಜನ ಮತ್ತೆ ಕೇಳ್ತಾ ಇದ್ರಿ ಅಂತ ನಾನು ಆ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ತುಂಬ ದಿನದ ರಿಕ್ವೆಸ್ಟ್ ಇದು, ಇವತ್ತು ಹಾಕಿದ್ದೀನಿ. ಸೊ ಬೇಜಾರು ಮಾಡ್ಕೋಬೇಡಿ ತಡ ಮಾಡಿದ್ದಕ್ಕೆ. ಇಲ್ಲಿಗೆ ನಾನು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.